ದೇಶದ ವಿಚಾರದ ಬಗ್ಗೆ ನಾವು ಮಾತನಾಡೋಣ. ಇವತ್ತು ಸಂವಿಧಾನ ಇಲ್ಲದೆ ಹೋಗಿದ್ದಿದ್ದರೆ, ನಾನು ನೇರವಾಗಿ ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೇವೆ. ಸುಳ್ಯದಲ್ಲಿ ಜನಪ್ರತಿನಿಧಿಗಳಾಗಿದ್ದಾರೆ. ಸನ್ಮಾನ್ಯ ಪ್ರಸ್ತುತ ಈಗ ಸನ್ಮಾನ್ಯ ಭಾಗೀರಥಿ ಮುರುಳ್ಯರವರು ಶಾಸಕರಾಗಿದ್ದಾರೆ. ಈ ಹಿಂದೆ ಅಂಗಾರವರು 6 ಬಾರಿ ಶಾಸಕರಾಗಿ 1 ಬಾರಿ ಸಚಿವರಾಗಿರತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಒಂದು ವೇಳೆ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ತಯಾರಾಗಿರತಕ್ಕಂಥ ಏನು ಈ ಒಂದು ಸಂವಿಧಾನದ ಪೀಠಿಕೆ ಅಥವಾ ಸಂವಿಧಾನ, ಸಾರಿ, ಸಂವಿಧಾನ ಇಲ್ಲದೆ ಹೋಗಿದ್ದರೆ ಇವರಿಬ್ಬರೂ ಕೂಡ ಸುಳ್ಯದ ಶಾಸಕರಾಗಲಿಕ್ಕೆ ಸಾಧ್ಯತೆ ಇತ್ತ ಅನ್ನುವಂಥ ಮೊದಲ ಪ್ರಶ್ನೆಯನ್ನು ಭಾರತೀಯ ಜನತಾ ಪಾರ್ಟಿಯವರಿಗೆ ನಾವಿಲ್ಲಿ ಹಾಕಿದರೆ ಸಂವಿಧಾನದ ಆಶಯ ಅವರಿಗೆ ಅರ್ಥ ಆದೀತು ಅನ್ನುವಂಥ ಭಾವನೆ ನಮ್ಮ ಕಾಂಗ್ರೆಸ್ಸಿಗರದ್ದು. ಅದಿಲ್ಲದೆ ಹೋದರೆ ಟೀಕೆಗೆ ಟೀಕೆ ಮಾಡತಕ್ಕಂಥ ಪ್ರಯತ್ನಗಳನ್ನ ಅವರು ಮಾಡ್ತಾರೆ ಬಿಟ್ಟರೆ ಬೇರೆ ಏನನ್ನು ಅವರು ಸಾಧಿಸುವುದಿಲ್ಲ ಅಥವಾ ಮಾಡುವುದಿಲ್ಲ. ಸೊ ಮುಂದುವರಿದು ನಾವು ಹೋಗುವುದಾದರೆ, ಇವತ್ತು ಅಮಿತ್ ಶಾರವರು, ನಾವು ಯಾರು ಕೂಡ ಈ ದೇಶದ ಯಾವೊಬ್ಬ ಪ್ರಜೆನೂ ಕೂಡ ಅಮಿತ್ ಶಾರವರ ಬಾಯಿಯಿಂದ ಇಂತಹ ಮಾತು ಬರ್ಬೋದು, ಅಂಬೇಡ್ಕರ್ರವರನ್ನು ಅವಮಾನ ಮಾಡತಕ್ಕಂಥ ಮಾತು ಬರ್ಬೋದು ಅಂತ ಯಾವೊಬ್ಬನೂ ಕೂಡ ಗ್ರಹಿಸಿರ್ಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಸೊ ಯಾಕೆ ಬಂತು ಅನ್ನುವಂಥದ್ದೇ ಇವತ್ತು ನಾವು ಅವರ ಹತ್ರ ಪ್ರಶ್ನೆಗಳನ್ನು ಮಾಡಬೇಕಾಗಿದೆ. ಸೊ ಅದರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಚಿಂತನೆಯನ್ನು ಮಾಡಿಕೊಂಡು ಹೋದಾಗ ನಮಗೆ ಅನಿಸ್ತದೆ, ಈ ದೇಶದ ಬಗ್ಗೆ ಅವರಿಗೆ ಗೌರವ ಇಲ್ಲ. ದೇಶದಲ್ಲಿ ಇರತಕ್ಕಂತಹ ಹಿಂದುಳಿದ ವರ್ಗದ, ವಿಶೇಷವಾಗಿ ಹಿಂದುಳಿದ ವರ್ಗ ಜನ ಯಾರಿದ್ದಾರೋ ಅವರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ನಾವು ಏನು ಮಾತಾಡಿದರೂ ಜನ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನುವಂಥ ಅಹಂಕಾರದ ಭಾವನೆ ಇವತ್ತು ಅವರ ಹತ್ರ ಮೂಡಿದೆ ಅನ್ನುವಂಥದ್ದು ಬಹುಶಃ ಸರ್ವೇ ಸಾಮಾನ್ಯ ಆಗಿದೆ ಅಂತ ನಾವು ಭಾವಿಸಿದ್ದೇವೆ. ಇಲ್ಲದೆ ಹೋದರೆ ಜನರಿಗೆ ಹೆದರಿಕೆ ಅಥವಾ ಏನು ಜನರ ಮತಕ್ಕೆ ಹೆದರಿಕೆ ಆಗತಕ್ಕಂಥ ಜನ, ಹೆದರಿ ರಾಜಕಾರಣವನ್ನು ರಾಜ್ಯಭಾರವನ್ನು ಮಾಡತಕ್ಕಂಥ ಜನ ಇದ್ದರೆ ಈ ರೀತಿಯ ಮಾತುಗಳನ್ನು ಮಾತಾಡ್ತಿರ್ಲಿಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬನಿಗೂ ಅರ್ಥ ಆಗತಕ್ಕಂಥ ಭಾವನೆ. ಸೊ ನಾವು ಏನು ಮಾತಾಡಿದರೂ ಜನ ನಮಗೆ ಓಟ್ ಕೊಡ್ತಾರೆ, ಏನು ಮಾತಾಡಿದರೂ ನಾವು ಅಧಿಕಾರಕ್ಕೆ ಹೋಗ್ತೇವೆ ಅನ್ನುವಂಥ ಆ ಒಂದು ದುರಹಂಕಾರದಿಂದ, ಅಹಮ್ಮಿನಿಂದ ಬಹುಶಃ ಇಂಥ ಮಾತುಗಳು ಅಮಿತ್ ಶಾರ ಬಗ್ಗೆ. ಸಿದ್ದರಾಮುಲ್ಲಾ ಖಾನ್ ಇವರನ್ನು ಬಿಜೆಪಿಯವರು ಕಲಿಸಿದ್ದೇ ಪೆದಂಬು ಮಾತಾಡಲಿಕ್ಕೆ. ನನ್ನ ಇದೇ ವರ್ಡ್ ಹೇಳ್ಬೋದು, ಬಿಜೆಪಿಯವರು ಇವರನ್ನು ಕಲಿಸಿದ್ದೇ ಪೆದಂಬು ಮಾತಾಡಲಿಕ್ಕೆ ಅಂತ ನಮ್ಮ ಲೋಕಲ್ ಭಾಷೆಗಳಲ್ಲಿ ಹೇಳಿದರೆ, ಅಲ್ಲಿ ಕಲಿಸಿರತಕ್ಕಂಥದ್ದು ಇದಕ್ಕೆ, ಇನ್ನೊಬ್ಬನಿಗೆ ಚುಚ್ಚಿ ಮಾತಾಡುವಂಥದ್ದು, ಇನ್ನೊಬ್ಬನಿಗೆ ಬೇಡದ್ದು ಮಾತಾಡಲಿಕ್ಕೆ ಬಿಜೆಪಿಯವರು ಕಲಿಸಿಕೊಟ್ಟಿರತಕ್ಕಂಥದ್ದು. ಸಿದ್ದರಾಮುಲ್ಲಾ ಖಾನ್ ಏನು ಅರ್ಥ ಮಾಡಿಕೊಳ್ಬೇಕು? ಅವರು ಸೀರಿಯಸ್ ಆಗಿ ತಗೊಂಡಿಲ್ಲ. ಹೇಗೆ ಮಾಡಬೇಕು? ಈಗ ಅವರನ್ನೊಬ್ಬ ಒಬ್ಬ ಈಗ ನಾವು ನಮ್ಮಲ್ಲಿ ನಾವು ಹಿಂದೂ ಮುಸ್ಲಿಂ ಎಲ್ಲ ಇದ್ದೇವೆ. ನಾವು ಯಾಕೆ ಹೇಳಬೇಕು ಅವ ಹಿಂದೂ ಆಗಿದ್ದು ಮುಸಲ್ಮಾನರ ಹೆಸರನ್ನ ಯಾಕೆ ಅವರು ಮುಸಲ್ಮಾನ್ ಅಂತ ಹೇಳುದಿದ್ರೆ ಅದರ ಅರ್ಥ ಏನಿದೆ? ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳುವುದಾದ್ರೆ ಏನು ಅರ್ಥ ಮಾಡ್ಕೊಳ್ತಾ ಇದ್ದಾರೆ? ಏನು ಅರ್ಥ ಮಾಡ್ಕೊಳ್ಬೇಕು? ನಾವೇನು ಅರ್ಥ ಮಾಡ್ಕೊಳ್ಬೇಕು? ಸೊ ಈ ರೀತಿಯ ಪದಗಳನ್ನು ಅವರು ಮಾತಾಡ್ತಾರೆ. ಆಮೇಲೆ ಇನ್ನೂ ಬಹುಶಃ ಇನ್ನೂ ಬೇರೆ ಮಾತುಗಳನ್ನು ಮಾತಾಡ್ತಾರೆ. ನಿತ್ಯ ಸುಮಂಗಳಿಯರು ಮಹಿಳೆಯರಿಗೆ, ಇದು ಸಿಟಿ ರವಿಯವರು ಹೇಳಿರ್ತಕ್ಕಂಥ ಮಾತು. ಸೊ ಹಾಗಾಗಿ ಸಂಸ್ಕೃತಿಯ ಬಗ್ಗೆ ನಾವು ಬೇರೆ ಪದಗಳನ್ನು ಅವರಿಗೆ ನಾವು ಹೇಳೋದಿಲ್ಲ, ಯಾಕೆಂದರೆ ನಾವು ಹೇಳಿದರೆ ನಾವು ಕೂಡ ವರಷ್ಟಕ್ಕೆ ಆಗ್ತೀವಿ. ನಾವು ಹಾಗಾಗಿ ನಾವು ಅವರಿಗೆ ಅದನ್ನು ಹೇಳತಕ್ಕಂಥದ್ದಿಲ್ಲ. ಆ ಕಾರಣದಿಂದ ಸಿಟಿ ರವಿಯವರನ್ನು ನಾವು ಸಿಟಿ ರವಿಯವರ ಹೇಳಿಕೆಯನ್ನು ಖಂಡಾತುಂಡವಾಗಿ ನಮ್ಮ ಸುಳ್ಯ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತದೆ ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೇವೆ. ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಏನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ? ಇನ್ನು ಮುಂದೆ ಆದರೂ ಈ ಸಿಟಿ ರವಿಯವರಿಗೆ ಸದ್ಬುದ್ಧಿಯನ್ನು ಕೊಡಪ್ಪ, ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾವು ಅವರಿಗೆ ಪ್ರಾರ್ಥನೆಯನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಬಹುತೇಕ ನಾವು ಮಹಿಳೆಯರು, ಬಹುತೇಕ ಮಹಿಳೆಯರ ಒಂದು ವರ್ಗನೆ ಅದು ತಲೆ ಕೆಳಗೆ ಹಾಕತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಈ ಬಾರಿ ನಾನು ಟಿವಿಯವರನ್ನು ಕೂಡ, ನಾನು ಮಾಧ್ಯಮದವರು ಕೂಡ ಹೊಗಳ್ತೇನೆ. ಅವರು ಯಾವ ನಮೂನೆ ಇವರಿಗೆ ಮಾತಾಡ್ತಾರೆ ಅನ್ನುವಂಥ ನಾವು ಕಾಣ್ತಾ ಇದ್ದೇವೆ. ನಾವು ಯಾವ ನಮೂನೆಯಲ್ಲಿ ಇವರ ಪದಗಳು ಕೆಟ್ಟದಾಗಿ ಕಂಡಿದ್ದೇವೆ ಅನ್ನುವಂಥದ್ದನ್ನು ಮಾಧ್ಯಮದವರು ಕೂಡ ಒಂದು ರೀತಿಯಲ್ಲಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಖಂಡಿಸ್ತಾರೆ ಅಂತ ನಾವು ತಿಳ್ಕೊಳ್ಬೇಕಾಗಿದೆ. ಸೊ ಆ ರೀತಿಯಲ್ಲಿ ಇರತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಆ ದೃಷ್ಟಿಯಿಂದ ಇವತ್ತು ಅದನ್ನು ನಾವು ಮತ್ತೊಮ್ಮೆ ಖಂಡಿಸಿಕೊಂಡು ಅವರ ಪರವಾಗಿ ನಿಂತಿರತಕ್ಕಂಥವ್ರು ಯಾರು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಆ ಪ್ರತಿಭಟನೆ ಮಾಡತಕ್ಕಂಥ ಜನ ಯಾರಿದ್ದಾರೋ ಅವರು ಮಹಿಳೆಯರ ಮೇಲೆ ಗೌರವವನ್ನು ತೋರ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಅವರಿಗೆ ನಾವು ಹೇಳ್ತಾ ಇದ್ದೇವೆ. ಹಾಗಾಗಿ ಅವರನ್ನು ಕೂಡ ನಾವು ಯಾರು ಪ್ರತಿಭಟನೆ ಅವರ ಪರವಾಗಿ ನಿಂತು ಮಾತಾಡ್ತಾರೆ ಅದನ್ನು ಕೂಡ ನಾವು ಖಂಡನೆ ಮಾಡತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅನ್ನುವಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಬಿಜೆಪಿಯವರು ಇಲ್ಲಿ ಕೂಡ ನಿಮಗೆ ಗೊತ್ತಿರ್ಬೋದು ಈ ಘಟನೆಗಳು ಆದವು ಅಂತ ಟಿವಿಯವರು ಹೇಳ್ತಾ ಇದ್ದಾರೆ. ಯಾರಿಂದ ಘಟನೆಗಳಾಗಿದ್ದಾವೆ? ಎಂಟೈರ್ ಏನು ಘಟನೆಗಳು ಏನಿದಾವೆಯೋ ಡೆಲ್ಲಿಯಿಂದ ಹಳ್ಳಿಯ ತನಕ ಆಗಿರತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯವರ ಕೊಳಕು ನಾಲಿಗೆಯಿಂದಾಗಿದೆ.
ಹರಕು ಬಾಯಿಯಿಂದಾಗಿದೆ. ಅಲ್ಲಿ ಅಮಿತ್ ಶಾರವರ ಬಾಯಿಂದಾಗಿದೆ, ಇಲ್ಲಿ ಸಿಟಿ ರವಿಯಿಂದ ಬಾಯಿಂದಾಗಿದೆ. ಸೊ ನಾವು ಸಮಪ್ ಮಾಡೋದಾದರೆ, ಒಟ್ಟಾರೆಯಾಗಿ ಹೇಳೋದಾದರೆ, ಬಿಜೆಪಿಯವರ ಬಾಯಿ ಸರಿ ಇಲ್ಲ, ಅದು ಹರಕು ಬಾಯಿ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇನ್ನಾದರೂ ಇದನ್ನು ನಿಲ್ಲಿಸಿ ಅನ್ನುವಂಥದ್ದನ್ನು ನಾವು ಹೇಳ್ತಾ ಇದ್ದೇವೆ. ನನಗೆ ಕಾಣಿಸ್ತಾ ಇದೆ, ಭಾಸವಾಗ್ತಾ ಇದೆ, ಬಹುಶಃ RSSನ ಮುಖ್ಯಸ್ಥರು ಭಾಗವತ್ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಏನು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲೆಲ್ಲ ನಾಯಕರಾಗಿ ಆಗ್ಲಿಕ್ಕೆ ಹೋಗ್ತಾರೆ. ಏನು ನಾಯಕರುಗಳಾಗಿ, ಯಾವ ರೀತಿಯಲ್ಲಿ ನಾಯಕರುಗಳಾಗ್ತಾರೆ? ಕೆಲಸ ಮಾಡಿ ನಾಯಕರುಗಳಾಗುವುದಕ್ಕೆ ಭಾಗವತ್ ಮಾಡಲಿಲ್ಲ, ವಿರೋಧವನ್ನು ಮಾಡಲಿಲ್ಲ. ಜನರ ಸೇವೆ ಮಾಡಿ ಮಾಡುವಂಥವರನ್ನ ಲೀಡರ್ಗಳಾಗುವಂಥದ್ದನ್ನು ಭಾಗವತ್ ಖಂಡನೆಯನ್ನು ಮಾಡಲಿಕ್ಕೆ ಹೋಗಲಿಲ್ಲ ಅಥವಾ ಅವರ ಬಗ್ಗೆ ಮಾತಾಡಲಿಕ್ಕೆ ಹೋಗಲಿಲ್ಲ. ಆದರೆ ಭಾಗವತ್ ಮಾತಾಡಲಿಕ್ಕೆ ಹೋಗಿರತಕ್ಕಂಥದ್ದು ಏಕಾಏಕಿ ಮಠ ಮಂದಿರಗಳನ್ನು ಧ್ವಂಸ ಮಾಡುವುದಕ್ಕೆ ಮಾತಾಡುವಂಥದ್ದಕ್ಕೆ, ಮಠ ಮಂದಿರಗಳನ್ನು ಧ್ವಂಸ ಮಾಡ್ತೇವೆ ಅಂತ ಬೆಂಕಿಯ ನಾಲಿಗೆಯನ್ನು ಉಗುಳತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರಿಗೆ ಬುದ್ಧಿ ಹೇಳತಕ್ಕಂಥ ಕೆಲಸವನ್ನು ಭಾಗವತ್ ಅವರು ಮಾತನಾಡಿದ್ದಾರೆ. ನನಗೆ ಅನಿಸ್ತಾ ಇದೆ, ಭಾಗವತ್ ಅವರ ಇವರ ಹೇಳಿಕೆ ಇದೆಯಲ್ಲ, ನಾವು ಬೇರೆ ಪಾರ್ಟಿಯವರು, ನಾವು ಮೂಲತಃ ನಾವು RSSನ ಕೆಲವು ತತ್ವಗಳನ್ನು ಒಪ್ಪತಕ್ಕಂಥವರು ನಾವಲ್ಲ. ಆದರೆ ಈ ದೃಷ್ಟಿಯಲ್ಲಿ ಭಾಗವತ್ ಅವರು ಹೇಳಿರತಕ್ಕಂಥ ಏನು ಹೇಳಿಕೆ ಏನಿದೆಯೋ, ಮಂದಿರ ಮಸೀದಿ ಕಿಚ್ಚು ಸಾಕು ಮಾಡಿ, ಮಂದಿರ ಮಸೀದಿ ಕಿಚ್ಚು ಸಾಕು ಮಾಡಿ ಅನ್ನುವಂಥದ್ದನ್ನು ಇವತ್ತು ಭಾಗವತ್ ಅವರು ಹೇಳಿದ್ದಾರೆ. ಹಾಗಾಗಿ ಇದು ದೇಶದಲ್ಲಿ ಇನ್ನು ಮುಂದೆ ಆದರೂ ಎಲ್ಲ ಜಾತಿ ಧರ್ಮದವರು ಒಟ್ಟಿಗೆ ಹೋಗಬೇಕು ಅನ್ನುವಂಥದ್ದನ್ನು ಅವರು ಕೂಡ ಬಯಸಿದ್ದಾರೆ ಅಂತ ಹೇಳಿದ್ರೆ, ಈ ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯಕ್ಕಾಗಿ ಬೆಂಕಿ ಹಚ್ಚುವತಕ್ಕಂಥ ಕೆಲಸವನ್ನು ಬಿಡಬೇಕು ಅನ್ನುವಂಥದ್ದನ್ನು ಅವರ ನಾಯಕರುಗಳೇ ಅವರಿಗೆ ಪಾಠ ಮಾಡಿದ್ದಾರೆ, ಬುದ್ಧಿಮಾತುಗಳನ್ನು ಹೇಳಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಒಂದು ಜವಾಬ್ದಾರಿಯುತ ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇಂತಹ ಇಲಾಖೆಯಲ್ಲಿ ಸಚಿವರಾಗಿ ಕೆಲಸ ನಿರ್ವಹಿಸುವಂತಹ, ಮಹಿಳೆಯರ ಪರವಾಗಿ ಹೋರಾಟ ಮಾಡುತ್ತಿರುವಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಸಿಟಿ ರವಿಯವರು ಅಶ್ಲೀಲ ಪದ, ಆಕ್ಷೇಪಾರ್ಹ ಪದವನ್ನು, ಅದು ಒಂದು ಪ್ರಜಾಪ್ರಭುತ್ವದ ದೇವಾಲಯವೊಂದಲ್ಲಿ ಬಳಸಿರುವುದು ಬಹಳ ಬೇಸರದ ವಿಷಯ. ಇವತ್ತು ನಾವು ಅಂಥ ಪದಗಳನ್ನು ನಾವು ಮನೆಯಲ್ಲಿ ಕೂಡ ಬಳಸುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಇವತ್ತು ಅದನ್ನು ಆ ಒಂದು ದೇವಾಲಯದಲ್ಲಿ ಬಳಸಿರುವುದು ಇದು ಮಹಿಳೆಯರಿಗೆ ಬಹಳ ಒಂದು ನೋವಿನ ಸಂಗತಿ. ಇವತ್ತು ನಾವು ಮಹಿಳೆಯರು, ಮಹಿಳೆಯರನ್ನು ಗೌರವಿಸುವವರು, ಭಾರತಾಂಬೆಗೆ ಗೌರವ ಕೊಡುವವರು. ಪದೇ ಪದೇ ಇವರ ಬಾಯಲ್ಲಿ ಇಂತಹ ಪದಗಳು ಬರುವಾಗ ಅದರ ಜೊತೆಗೆ ಇಂತಹ ಪದಗಳನ್ನು ಬಳಸುವುದು ಕೂಡ ಅವರು ಅವರ ಮನೆಯಲ್ಲಿ ಯಾವ ರೀತಿ ಒಂದು ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿದ್ದಾರೆ ಅಥವಾ ಒಂದು ಸಮಾಜ ಸೇವೆ ಅನ್ನುವಂತಹ ಆ ಸಮಾಜ ಸೇವೆಗೆ ಬಂದು ಯಾವ ರೀತಿ ಅವರು ನಡ್ಕೊಳ್ತಾರೆ ಅನ್ನುವಂತಹ ಸಂಸ್ಕೃತಿಯಲ್ಲಿ ಎದ್ದು ತೋರಿಸ್ತದೆ. ಇವತ್ತು ಈ ಪದವನ್ನು ಬಳಸಿ ಅವರು ಏನು ನಾನು ದೊಡ್ಡ ವ್ಯಕ್ತಿ ಆಗ್ತೇನೆ ಅನ್ನುವಂತಿದ್ದರೆ ಇದು ಸುಳ್ಳು. ಜನಗಳು ನೋಡ್ತಾ ಇದ್ದಾರೆ ಇವತ್ತು ಇವರ ಏನು ನಡವಳಿಕೆ ಹೇಗೆ ಇದೆ ಅನ್ನುವಂಥದ್ದು. ಆದರೆ ಇವತ್ತು ಅವರು ಸಚಿವರು ಕೂಡ ತುಂಬ ಬೇಸರದಲ್ಲಿದ್ದಾರೆ. ಇವತ್ತು ನಮ್ಮ ಸಹೋದರಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಕೂಡ ಒಬ್ಬ ಮಹಿಳೆ, ಅವರು ಕೂಡ ಇದಕ್ಕೆ ಖಂಡನೆಯನ್ನು ಕೊಡಬೇಕಿತ್ತು. ಇವತ್ತು ನಾವೆಲ್ಲರೂ ಏನು ಮಹಿಳೆಯರು ಇದ್ದೇವಾ, ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಿದ್ದಾರ, ಅವರು ಮಹಿಳೆಯಾಗಿ ಒಬ್ಬ ನಮ್ಮೆಲ್ಲ ಮಹಿಳೆಯರ ನೋವಿಗೆ ಸ್ಪಂದಿಸುತ್ತಾ ಬಂದಿರುವಾಗ ಇದು ನಮಗೂ ಕೂಡ ಒಂದು ಬೇಸರದ ವಿಷಯ. ಇವತ್ತು ಇದನ್ನು ಖಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ಎಲ್ಲ ಮಹಿಳೆಯರ ಪರವಾಗಿ ನಾನು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ಇದ್ದಾರ ಅವರ ಪರವಾಗಿ ನಾವೆಲ್ಲರೂ ನಿಲ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾರುವಂಥದ್ದಕ್ಕೆ ದಿನದಲ್ಲಿ 2 ಬಾರಿ ಆದರೂ ನೀರು ಸಿಂಚನವನ್ನು ಮಾಡಿ ಆ ಧೂಳನ್ನು ಅಡಗಿಸತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡಿದ್ದರ ಮೇರೆಗೆ ಒಂದು ದಿನ ಮಾತ್ರ ಆ ಕೆಲಸ ಮಾಡಿದ್ದಾರೆ. ಮತ್ತೆ ಪುನಃ ಅವರ ಹಿಂದಿನ ಚಾಲಿಯನ್ನೇ ಮುಂದುವರಿಸಿದ್ದಾರೆ. ಹಾಗಾಗಿ ತಕ್ಷಣದಲ್ಲಿ ನಾವು ಅವರಿಗೆ ಇದು ಮಾಡತಕ್ಕಂಥದ್ದು. ಮತ್ತು ಈಗಾಗಲೇ ನಮ್ಮ ದೇವಸ್ಥಾನ ರಸ್ತೆಯಲ್ಲಿ, ರಥಬೀದಿ ರಸ್ತೆಯಲ್ಲಿ ನಾಡ್ದು ಹೇಗೂ ರಥ ಬರ್ತದೆ. ಆಮೇಲೆ ಜನವರಿಯಿಂದ ಜಾತ್ರೆ, ಜನವರಿಯಲ್ಲಿ 8, 9, 10, 11 ಜಾತ್ರೆಗಳಿರ್ತವೆ. ಈ ಜಾತ್ರೆ ಸಂದರ್ಭದಲ್ಲಿ ಇದೆಲ್ಲವೂ ಸರಿ ಆಗಬೇಕಾಗಿದೆ. ಹಾಗಾಗಿ ನಾನು ಮತ್ತೆ ಅಧಿಕಾರಿಗಳನ್ನು, ಅದು ಬರೀ ನಮ್ಮ ನಗರ ಪಂಚಾಯತ್ ಅಂತಲ್ಲ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳದನ್ನು ಸೇರಿಕೊಂಡು ತಕ್ಷಣದಲ್ಲಿ ಸುಸ್ಥಿತಿಗೆ ತರಬೇಕು. ಮತ್ತು ಪಂಚಾಯತಿನ ವ್ಯಾಪ್ತಿಯಲ್ಲಿ ಏನು ಕೆಲಸಗಳು ಕೆಲವು ನಡಿಬೇಕಾಗಿದೆ, ಅಂದರೆ ಈ ರೀತಿಯ ಕೆಲಸಗಳು ನಡಿಬೇಕಾಗಿದೆ, ಅದನ್ನು ತಕ್ಷಣ ಮಾಡಬೇಕು ಅಂತ ನಮ್ಮ ಅಧಿಕಾರಿಗಳನ್ನು ಕೂಡ ಈ ಮುಖೇನ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ಅವರ ಪೀಠದಿಂದ ಎದ್ದು ಹೋದ ನಂತರ ರೆಕಾರ್ಡ್ ಮಾಡತಕ್ಕಂಥ ಸಂಗತಿ ಇಲ್ಲಿದೆ. ಇವತ್ತು ನಾವು ಇಲ್ಲಿ ನಿಮ್ಮ ಮೈಕ್ ಮೂಲಕ ಮಾತಾಡ್ತಾ ಇದ್ದೇವೆ. ನಾವು ಆಫ್ ಮಾಡಿ ಇಲ್ಲಿ ಮುಗಿಸಿ ಹೋದ್ಮೇಲೆ ನಂತರ ಮೈಕ್ ಎಲ್ಲಿ ಆನ್ ಆಗುತ್ತೆ? ಅಲ್ಲಿನ ವ್ಯವಸ್ಥೆಗಳು ಆಗಿರ್ತವೆ. ಆ ಹಂತದಲ್ಲಿ ನಡೀತಾ ಇರತಕ್ಕಂಥ ಏನು ಸದನ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಬೇರೆ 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 ರೀತಿಯಲ್ಲಿ ನಡ್ಕೊಂಡಿದೆ. ಅವರು ಹೇಳಿದ್ದಾರೆ, ಅವರು ಎದ್ದು ಪೀಠದಿಂದ ಹೋದ ನಂತರ ನಡೆದಿರತಕ್ಕಂಥ ಘಟನೆ ಆಗಿರುವ ಕಾರಣಕ್ಕಾಗಿ ಅವರ ವ್ಯವಸ್ಥೆಯಲ್ಲಿ ಅಲ್ಲಿ ಏನೇನು ರೆಕಾರ್ಡಿಂಗ್ ಮಾಡುವಂಥ ವ್ಯವಸ್ಥೆಗಳೇನಿದೆಯೋ ಅಲ್ಲಿ ಅದು ರೆಕಾರ್ಡ್ ಆಗದೇ ಇರುವಂಥ ಆಗಲಿಲ್ಲ ಅಂತ ಹೇಳಿದ್ರೆ ರೆಕಾರ್ಡ್ ಆಗದೇ ಇರತಕ್ಕಂಥ ಸಂದರ್ಭಗಳು ಇರಬಹುದು. ಅದರಲ್ಲಿ ತಪ್ಪು ಹುಡುಕುವಂಥ ಪ್ರಮೇಯ ಇಲ್ಲ. ಹಾಗಂತ ಇತ್ತು ಅಂತ ಹೇಳಿದ ತಕ್ಷಣ ಆ ರೀತಿ ಬೈದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಾಕಿ ಖಾಸಗಿ ಇದರಲ್ಲಿ ವಿಡಿಯೋಗಳಲ್ಲಿ ದಾಖಲಾಗಿದೆ.
ಹೌದು, ಇಂಥ ಪದ ಬಳಕೆ.
ಆಗಿದೆ ಅನ್ನುವಂಥದ್ದು.
ಬಿಜೆಪಿಯವರು ಆರೋಪ ಮಾಡಿದ್ದರ ಮೇಲೆ ಮಾತಾಡೋದು. ಸುತ್ತಾಡಿದರು ಅಂತ ಬಿಜೆಪಿಯವರು ಹೇಳಿದರು. ಸುತ್ತಾಡಿದಾರ ಇಲ್ವೋ ಅಂತ ಪೊಲೀಸರು ಹೇಳಬೇಕು, ಸುತ್ತಾಡಿಸಿದಾರ ಇಲ್ವೋ ಅನ್ನೋದನ್ನು ಪೊಲೀಸರು ಹೇಳಬೇಕು. ನಿಮ್ಗೆ ಗೊತ್ತಿದೆ, ಇದು ರಕ್ಷಣೆಗೆ ಬೇಕಾಗಿ, ಯಾಕೆಂದರೆ ಒಂದೇ ಕಡೆಯಲ್ಲಿ ನಿಲ್ಲಿಸಿದರೆ ಅದು ಎಲ್ಲ ಜನ ಒಟ್ಟಿಗೆ ಸೇರ್ತಾರೆ, ಗುಂಪಾಗ್ತಾರೆ, ಮತ್ತು ಅಲ್ಲಿ ಯಾವುದೋ ಸಂದರ್ಭದಲ್ಲಿ ಏನೂ ನಡೀಬೋದು. ಆ ಕಾರಣಕ್ಕಾಗಿ ಪೊಲೀಸರ ಒಂದು ರೀತಿಯ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡುವಂಥ ಉದ್ದೇಶದಿಂದ ಪೊಲೀಸರು ಮಾಡೋದು. ಮತ್ತು ಪೊಲೀಸರು ಆ ರೀತಿ ರಕ್ಷಣೆಗೆ ಮಾಡಿರತಕ್ಕಂಥದ್ದಕ್ಕೂ ನಮಗೂ ಸರ್ಕಾರಕ್ಕೂ ಯಾವುದೇ ಸಂಬಂಧಗಳಿಲ್ಲ. ಪೊಲೀಸರು, ಪೊಲೀಸ್ ಇಲಾಖೆ ಏನು ತಗೊಳ್ಬೇಕು, ಕ್ರಮ ತಗೊಳ್ಬೇಕು, ಅದನ್ನು ಮಾಡಿದ್ದಾರೆ. ಇದು ಒಂದು ಅಂಶ. ಎರಡನೇದು ನೀವೇನು ಹೇಳಿದ್ರಿ, BL Shankar ಅವರು ಹೇಳಿದರು. BL Shankar ಅವರ ಮಾತು ನಿನ್ನೆ ನಾನು ಕೇಳಿದೆ. ಅವರು ಕೂಡ ಹೇಳಿರ್ತಕ್ಕಂಥದ್ದು ಇಷ್ಟೇ, ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಘಟನೆಗಳು ನಡೆದರೆ ಪೊಲೀಸರು ಇಂಟರ್ಫಿಯರ್ ಆಗಲಿಕ್ಕೆ ಇಲ್ಲ ಅನ್ನುವಂಥದ್ದು ನಿನ್ನೆ ಅವರು ಹೇಳಿದ್ದಾರೆ. ಅದು ಕರೆಕ್ಟ್ ಕೂಡ. ಇದು ಸದನ ನಡೆಯದೇ ಇರತಕ್ಕಂಥ ವೇಳೆಯಲ್ಲಿ, ಸದನ ಇವರು ಎದ್ದು ಪೀಠದಿಂದ ಎದ್ದು ಹೋದ ನಂತರ ಆಗಿರತಕ್ಕಂಥ ಘಟನೆ ಆಗಿರುವ ಕಾರಣಕ್ಕಾಗಿ ಇದರ ಮೇಲೆ ಕ್ರಮ ತಗೊಳ್ಳಬಹುದು ಅನ್ನುವಂಥದ್ದನ್ನು ಅವರು ನಿನ್ನೆ ಅವರು ಹೇಳಿಕೆ ಕೊಟ್ಟಿರತಕ್ಕಂಥ ನಾನು ಕೇಳಿದ್ದೇನೆ. ಬಹುಶಃ ನಾವು ಕೂಡ ಅದನ್ನು ಅರ್ಥೈಸ್ಕೊಳ್ಬಹುದು ಅಂತ ನನ್ನ ಭಾವನೆ. ಒಳಗಡೆ ಪ್ರವೇಶ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥ ಕಾಲದಲ್ಲಿ ನಮ್ಮವರು ಮಹಿಳೆಯರು ಮುಂದೆ ಇದ್ರು, ನೀವು ನೋಡ್ತಾ ಇರ್ಬೋದು, ನಮಗೆ ವಿಡಿಯೋದಲ್ಲಿ ಕಾಣತಕ್ಕಂಥ ಸಂದರ್ಭ ಅದು ಇದೆ. ನಮ್ಮವರು ಮಹಿಳೆಯರು, ಪ್ರಿಯಾಂಕಾ ಗಾಂಧಿಯ ಜೊತೆಗೆ ಮಹಿಳೆಯರು, ಜೊತೆಗೆ ಖರ್ಗೆಯವರು, ಇವರು ಮುಂದೆ ಬರುವಂತ ನಾವು ಕಾಣ್ತಾ ಇದ್ದೇವೆ. ಇವರು ಮುಂದೆ ಹೋಗಿರ್ತಾರೆ. ಇವರನ್ನ ತಳ್ಳತಕ್ಕಂಥ ಕೆಲಸವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಜನ ಇದ್ದವರು ತಳ್ಳಿದ್ರೆ ಬೀಳ್ತಾರೋ ಅಥವಾ ಕಡಿಮೆ ಜನ ಇದ್ದವರು ತಳ್ಳಿದ್ರೆ ಬೀಳ್ತಾರೋ ಅನ್ನುವಂಥದ್ದು ನಾವು ಸಾಮಾನ್ಯವಾಗಿ ಇರತಕ್ಕಂಥ ಪ್ರಜ್ಞೆಗಳು. ಜಾಸ್ತಿ ಜನ ಇದ್ದಿರತಕ್ಕಂಥವ್ರು ತಳ್ಳಿರತಕ್ಕಂಥ ಸಂದರ್ಭದಲ್ಲಿ ಅವರೇ ನೂಕು ನುಗ್ಗಲಲ್ಲಿ ಬಿದ್ದಿರತಕ್ಕಂಥ ಒಂದು ಸಂದರ್ಭದಲ್ಲಿ ಬಹುಶಃ ನಮಗೆ ತಮಾಷೆ ಆಗ್ತಾ ಇದೆ. ಆ ಬಿದ್ದು ಗಾಯಗೊಂಡಿರತಕ್ಕಂಥವರು ಕೇಳತಕ್ಕಂಥ ಸಂದರ್ಭದಲ್ಲಿ ಅವರ ಹತ್ರ TV ಮಾಧ್ಯಮದವರು ಕೇಳತಕ್ಕಂಥ ಪ್ರಶ್ನೆಯನ್ನು ಕೇಳತಕ್ಕಂಥ ಸಂದರ್ಭದಲ್ಲಿ ಹೇಳುವಂಥದ್ದು ಆಶ್ಚರ್ಯವೂ ಆಗ್ತದೆ, ನಗೆಪಾಟಲಕ್ಕೂ ಈಡಾಗಿ ಆಗ್ತದೆ ಅನ್ನುವಂಥ ನಮ್ಗೆ ಕಾಣ್ತಾ ಇದೆ. ಏನು ಯಾರು ಏನಾಗಿದೆ ಅಂತ ಹೇಳಿದ್ರೆ ದುಡಿ ಹಾಕಿದ್ರು. ಯಾರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಆಸ್ಪತ್ರೆಯಲ್ಲಿ ಮಲಗಿದವರನ್ನು ಕೇಳಿದರೆ ಯಾರು ದುಡಿ, ಏನಾಯಿತು? ದುಡಿ ಹಾಕಿದ್ರು. ಯಾರು ದುಡಿ ಹಾಕಿದ್ರು? ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ. ಎಲ್ಲೆಲ್ಲೋ ಇದ್ದವರನ್ನು ರಾಹುಲ್ ಗಾಂಧಿ ಒಬ್ಬನೇ ಮಾಡಬೇಕಾಗಿದ್ರೆ ಏನಂತ ಪ್ರಶ್ನೆ ನಾವು ಮಾಡಬೇಕಾಗಿದೆ? ಒಬ್ಬ ರಾಹುಲ್ ಗಾಂಧಿ ದೃಢಕಾಯರಾಗಿದ್ದರೆ ಬೇರೆ ಪ್ರಶ್ನೆ. ಖರ್ಗೆಯವರಾಗಿ ಅಷ್ಟು ದೃಢಕಾಯರಾಗಿ ಯುವಕನಾಗಿದ್ದರೆ, ಈಗ ಖರ್ಗೆ 45 ವರ್ಷ 50 ವರ್ಷದ ಒಂದು ಖರ್ಗೆ ಅವರಿಗೆ ಆ ಜೀವಕ್ಕೆ ಪ್ರಾಯ ಆಗಿದ್ದರೆ ಅಫ್ಕೋರ್ಸ್ ಒಂದೆರಡು ಜನರನ್ನು ದೂಡಬಹುದು ಅಂತ ಹೇಳ್ಬೋದು. ಪಾಪ ಈ ಮನುಷ್ಯ ಯಾರನ್ನು ದೂಡಲಿಕ್ಕೆ ಸಾಧ್ಯತೆಗಳಾಗ್ತವೆ? ಅಷ್ಟಕ್ಕೆ ಇವರು ಮುಂದೆ ಇದ್ರ, ಮುಂದೆ ಇದ್ದಿರತಕ್ಕಂಥವ್ರು ಲೇಡೀಸ್ ಮತ್ತು ಖರ್ಗೆ ಅವರು ಮುಂದೆ ಇದ್ದಿರತಕ್ಕಂಥವ್ರು. ಸೊ ಇಂಥ ಸಂದರ್ಭದಲ್ಲಿ ಅವರು ರಾಹುಲ್ ಗಾಂಧಿಯ ಮೇಲೆ ದೂರ ಆಗ್ತಾ ಇದ್ದಾರಲ್ಲ, ಇದು ಅಪ್ಪಟ ಸುಳ್ಳು. ಮತ್ತು ರಾಹುಲ್ ಗಾಂಧಿಯವರ ಮೇಲೆ ಅವರಿಗೆ ಹೆದರಿಕೆ ಕೂತಿದೆ.
ರಾಹುಲ್ ಗಾಂಧಿ ಅವರು ಒಬ್ಬ ಏನು ಯಾವುದೇ ಘಟನೆಗಳು ಬಿಜೆಪಿಯಿಂದ ನಡೆದರೆ ಅದನ್ನು ಪ್ರತಿಭಟಿಸತಕ್ಕಂಥ ಒಂದು ಶಕ್ತಿ ಇರತಕ್ಕಂಥವ್ರು ರಾಹುಲ್ ಗಾಂಧಿ ಆಗಿರುವ ಕಾರಣಕ್ಕಾಗಿ ರಾಹುಲ್ ಗಾಂಧಿ ಅವರ ಮೇಲೆ ಗೂಬೆ ಕೂರಿಸತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಏನು ಸುಮ್ಮನೆ ರಾಹುಲ್ ಗಾಂಧಿ ಅವರ ಮೇಲೆ ಆರೋಪ ಮಾಡ್ತಾರೆ, ಇದನ್ನು ಕೂಡ ನಾವು ಖಂಡಾತುಂಡವಾಗಿ ನಾವು ಇದನ್ನು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ ಅನ್ನುವಂಥದ್ದನ್ನು ಕೂಡ ಬ್ಲಾಕ್ ಕಾಂಗ್ರೆಸ್ ಹೇಳ್ತಾ ಇದೆ. ನಮಗೆ ಅನಿಸ್ತಾ ಇದೆ ಬಿಜೆಪಿಯವರು ಎಷ್ಟರ ಮಟ್ಟಿಗೆ ಹತಾಶರಾಗಿದ್ದಾರೆ ಅಂತ ಹೇಳಿದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿ ದೂಡಿದ್ದಲ್ಲ ನಮ್ಮನ್ನು, ಪ್ರಿಯಾಂಕಾ ಗಾಂಧಿ ದೂಡಿದ್ದು ಅಂತ ಹೇಳತಕ್ಕಂಥ ಮಟ್ಟಕ್ಕೂ ಅವರು ನೋಡಿ, ನಮ್ಮ ಜೊತೆಗೆ ಮಹಿಳೆ ಕೂತಿದ್ದಾರೆ. ನಾವು ಒಂದು ಮಹಿಳೆಯ ಬಗ್ಗೆ ಹಗುರವಾಗಿ ಮಾತಾಡತಕ್ಕಂಥದ್ದು, ಅದು ನಮ್ಮ ದೇಶದಲ್ಲಿ ನಾವು ಸ್ತ್ರೀಗೆ ಮಾತೆ ಅನ್ನುವಂಥ ಸ್ಥಾನವನ್ನು ಕೊಟ್ಟಿದ್ದೇವೆ. ಮಗುವಿನಿಂದ ಹಿಡಿದು ವಯೋವೃದ್ಧರ ತನಕ ನಾವು ಅವರನ್ನು ಮಾತೆ ಅಂತ ಕರೀತಾ ಇದ್ದೇವೆ. ಬಹುಶಃ ನಮಗಿಂತ 4 ಪಟ್ಟು ಭಾರತೀಯ ಜನತಾ ಪಾರ್ಟಿಯವರು ಆ ಶಬ್ದವನ್ನು ಯಾವುದೇ ಸಂದರ್ಭಗಳಲ್ಲಿ ತಾಯಂದಿರು, ಮಾತೆಯರು ಅಂತ ಅವರು ಉಚ್ಚಾರ ಮಾಡದೆ ಅವರ ಭಾಷಣವನ್ನು ಪ್ರಾರಂಭ ಮಾಡತಕ್ಕಂಥದ್ದು ಇಲ್ಲ. ಹಾಗಿದ್ದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಈ ರೀತಿಯ ಅವಾಚ್ಯ ಶಬ್ದಗಳಿಂದ ಬೈತಾರೆ ಅಂತ ಹೇಳಿದ್ರೆ, ಈ ಭಾರತೀಯ ಜನತಾ ಪಾರ್ಟಿಯವರು ಸಭೆ ಪ್ರಾರಂಭ ಆಗುವಾಗ ತಮ್ಮ ಭಾಷಣದ ಉದ್ದಕ್ಕೂ ತಾಯಂದಿರು, ಅಕ್ಕಂದಿರು, ಮಾತೆಯರು ಅಂತ ಹೇಳುವಂಥದ್ದು ಯಾವುದಕ್ಕೆ ಬೇಕಾಗಿ, ಯಾವ ಉದ್ದೇಶದಿಂದ ಇವರು ಹೇಳ್ತಾ ಇದ್ದಾರೆ? ಜನರನ್ನ ಮೋಸ ಮಾಡುವ ದೃಷ್ಟಿಯಿಂದ ಅರ್ಥಾತ್ ಮಾತಾಡ್ತಾರೋ, ಮನಸ್ಸಿನಲ್ಲಿ ಬೇರೆ ಇಟ್ಟುಕೊಂಡು ಅವರ ಭಾವನೆ ಇದೆ ಅಲ್ಲ, ಆ ಭಾವನೆಯನ್ನೇ ಇಟ್ಟುಕೊಂಡು ಮನಸ್ಸಿನಲ್ಲಿ ಮಾತಾಡ್ತಾರೋ ಅನ್ನುವಂಥದ್ದನ್ನು ಇವತ್ತು ಜನಸಾಮಾನ್ಯ ಪ್ರಶ್ನೆ ಮಾಡತಕ್ಕಂಥದ್ದು ಇವತ್ತು ಜನರ ಮನಸ್ಸಿನಲ್ಲಿ ಮೂಡಿದೆ. ಹಾಗಾಗಿ ಒಂದು ಬಹುಶಃ ಮೇಲ್ಮನೆ ಅಂತ ಹೇಳಿದ್ರೆ ಹಿಂದೆ ಎಲ್ಲ ಅಲ್ಲಿ ಬುದ್ಧಿವಂತರು, ವಿದ್ಯಾವಂತರು, ಸ್ವಲ್ಪ ಪ್ರಾಯಸ್ಥರು, ಚಿಂತಕರು, ಚಿಂತಕರ ಚಾವಡಿ ಅಂತ ಹೇಳ್ತಾ ಇದ್ದೇವೆ. ಇಂಥವರ ಅದು ಒಂದು ಏನು ಆ ಒಂದು ಏನು ಹೇಳ್ತೀವಿ ಅದಕ್ಕೆ, ಸದನ ಅಂತ ನಾವು ಹೇಳ್ತೀವಿ. ಅಂಥವರ ಸದನ, ಅಂಥವರ ಸದನದಲ್ಲಿ.